ಇವತ್ತಿನ ಈ ಗುರ್ಲಾಪುರ ಬಹುಶಃ ನಮ್ಮ ಬಿಜಾಪುರದ ಸಂಗಮೇಶ್ವರ ಅಧ್ಯಕ್ಷರು ಬಂದಾರ, ಬಂದಿರಲ್ಲ? Yes, okay, good. ಬಾಗಲಕೋಟೆಯಿಂದ ಬಂದರು, ಇನ್ನ ಕೂಡ ಬೇರೆ ಬೇರೆ ಜಿಲ್ಲಾದಿಂದ ಕೂಡ ರೈತರ ಮುಖಂಡರ ಬಂದರು. ಇವತ್ತಿನ ಈ ಗುರ್ಲಾಪುರ ಕಬ್ಬಿನ ಬೆಲೆ ನಿಗದಿಯನ್ನ ಮಾಡ್ಕೊಂಡ ಮನೆಗೆ ಹೋಗಿ ಬಂದಿರತಕ್ಕಂತ ಎಲ್ಲ ರೈತ ಬಂಧುಗಳೇ, ಕಬ್ಬು ಬೆಳೆಗಾರರೇ, ಇವತ್ತು ತಾವೆಲ್ಲ ನನಗೆ ಬಹಳ ಸಂತೋಷ ಆಕೈತಿ. ಯಾಕಂದ್ರ ನನಗೆ ಬಹಳ ಟೆನ್ಷನ್ ಆಗಿತ್ತು ಇಡೀ ದಿವಸ, ಏನಪ್ಪಾ ನಾವು ರೈತ ಸಂಘದವ್ರು ಅಷ್ಟೇ ಹೋರಾಟ ಮಾಡುದು, ನಮ್ಮ ಕಬ್ಬು ಬೆಳೆಗಾರ ಬರ್ತಾರಿಲ್ಲೋ ಅನ್ನೋ ಅಂತ ನಮಗ್ ಭಯ ಪ್ರಾರಂಭ ಆಗಿತ್ತು. ಆದ್ರೂ ಇವತ್ತ ಬಹಳ ಖುಷಿ ಆಗೈತೆ, ಸಂತೋಷ ಆಗೈತೆ. ಯಾಕಂದ್ರ ಈ ಜಾತ್ರೆಯನ್ನ ನೋಡ್ರೆ ನಮಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿಕ್ಕೇ ಸಿಗ್ತೈತೆ ಅನ್ನುವಂತ ಸಂಕಲ್ಪನ ಮಾಡ್ಕೋಬೇಕಾಗಿತ್ತು. ಯಾಕಂದ್ರ ಇಲ್ಲಿ ನಮ್ಮ ಶಂಕರ್ ಕಕ್ಕ ಬಂದರು, ಇಲ್ಲಿ ಬಹಳಷ್ಟು ಎಲ್ಲ ದೊಡ್ಡ ದೊಡ್ಡ ಮಹಾನ್ ಲೀಡರ್ಗಳೆಲ್ಲ ಕೂಡ ಬಹಳ ಭಾಗವಹಿಸ್ಯಾರ. ಬಹಳ ಖುಷಿ ಆಕತಿ. ಕಬ್ಬಿನ ಬೆಲೆ ನಿಗದಿ ಆಗುದೇನ್ ಲೇಟ್ ಇಲ್ಲ ಅನಿಸ್ತೈತಿ. ಯಾಕಂತಂದ್ರ ದಯವಿಟ್ಟ ದಯವಿಟ್ಟು ತಮಗೆಲ್ಲ ವಿವರವಾಗಿ ಇಲ್ಲಿವರೆಗೆ ಏನೇನಾಗೈತಿ, ಯಾಕೆ ಇದನ್ನ ಬಂದ್ ಮಾಡ್ಬೇಕಾತು, ಕಾರ್ಖಾನೆಯನ್ನ ಯಾಕೆ ಬಂದ್ ಮಾಡಿದ್ವು ಅನ್ನುವಂಥದನ್ನ ದಯವಿಟ್ಟು ತಮಗ ಮನವರಿಕೆ ಮಾಡಿಕೊಡ್ತಕ್ಕಂಥದನ್ನ ಮಾಡ್ತೀವಿ. ತಮಗೆಲ್ಲರಿಗೂ ಕೂಡ ನಮಸ್ಕಾರ ಮತ್ತು ನಮ್ಮ ಪತ್ರಿಕಾ ಮೀಡಿಯಾ ಮಿತ್ರರಿಗೂ ಕೂಡ ನಮಸ್ಕಾರ, ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ ನಮಸ್ಕಾರ ಹೇಳುತ್ತಾ, ಇವತ್ತ ಸುಮಾರು ಒಂದು ಇಪ್ಪತ್ತು ದಿನದಿಂದ ನಾವು ನಿರಂತರವಾಗಿ ಫಸ್ಟಕ್ಕ ನಾವು ಗುರ್ಲಾಪುರ ಕ್ರಾಸ್ದಾಗ ಸುಮಾರು ಅಲ್ಲಿಂದ ನಾಲ್ಕೈದು ಸಾವಿರ ಜನ ಇದೆ ಹಾರೂಗೇರಿ ಕ್ರಾಸ್, ಹಾರೂಗೇರಿ ಕ್ರಾಸ್ದಾಗ ಅಲ್ಲೇ ನಾಲ್ಕೈದು ಸಾವಿರ ಜನ ಸೇರಿ ಅವತ್ತ ಜಿಲ್ಲಾಧಿಕಾರಿ ಅವ್ರನ್ನ ಕರೆಸಿದು. ಜಿಲ್ಲಾಧಿಕಾರಿ ಅವ್ರನ್ನ ಕರೆಸಿ ನೀವು ತಕ್ಷಣ ಕಾರ್ಖಾನೆಯವ್ರನ್ನ ಎಲ್ಲ ಎಮ್ಡಿಗಳನ್ನ ಮಾಲಕರನ್ನ ಕರೆದು ಸಭೆ ಮಾಡ್ಬೇಕನ್ನೋ ಒತ್ತಾಯವನ್ನು ಕೂಡ ಮಾಡಿದ್ವು. ಮಾಡಿದ ಸಂದರ್ಭದಾಗ ಜಿಲ್ಲಾಧಿಕಾರಿ ಹೋರಾಟಕ್ಕೆ ಮನದು ಅವರೆಲ್ಲ ಕೂಡ ಸಭೆಯನ್ನು ಕರೆದ್ರು. ಎಲ್ಲಿ? ಬೆಳಗಾವ ಅಲ್ಲಿ ನಿಜಲಿಂಗಪ್ಪ ಇನ್ಸ್ಟಿಟ್ಯೂಟ್ ಶುಗರ್ ಕಮಿಷನರ್ ಒಂದು ಆಫೀಸ್ ಐತಿ, ಅಲ್ಲಿ ಆಫೀಸ್ದಾಗ ಕರೆದ್ರು. ನಮ್ಮ ಜಿಲ್ಲೆ ಎಸ್ ಪಿ ಅವರು ಮತ್ತು ಜಿಲ್ಲಾಧಿಕಾರಿ ಅಧ್ಯಕ್ಷತೆ ಒಳಗೆ ಸಭೆ ಪ್ರಾರಂಭ ಆಯ್ತು. ನಾವು ಜಿಲ್ಲೆಯ ಹಲವಾರು ಮುಖಂಡರು ಕೂಡ ನಾವೆಲ್ಲ ಸೇರಿದೀವಿ. ಸೇರಿ ಅವತ್ತ ನಾವು ಬಹಳಷ್ಟು ಗಟ್ಟಿಯಾಗಿ ಒತ್ತಾಯವನ್ನು ಮಾಡಿದೀವಿ. ಮೂರ್ ಸಾವಿರದ ನಾವು ನಾವು ಕೇಳಿದ ರೇಟ್ ಮೊದಲ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕೇಳತ್ತಿದ್ದು. ಯಾಕೆ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕೇಳತ್ತಿದ್ದು ಅಂತಂದ್ರ, ನಾವು ಮೊನ್ನೆ ಬೆಂಗಳೂರು ಹೋಗಿದ್ದು, ನಮ್ಮ ಸುಭಾಷ್ ಕಕ್ಕ ಅದ್ರಲ್ಲ ಲಿಸ್ಟಿಗೆ ನಿಮ್ಗೆ ಆಮೇಲೆ ನೆಕ್ಸ್ಟ್ ಅವರ ಮಾತಾಡ್ತಾರ. ಶುಗರ್ ಕಮಿಷನರ್ ಗೌರ್ಮೆಂಟ್ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿ ಕಳಿಸ್ಯಾರ, ಸಿ ಎಸ್ ಸಿ ಪಿ ವರದಿ. ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಒಂದು ಟನ್ ಬೆಳೆ ಖರ್ಚು ಬರ್ತೈತಿ.
ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಒಂದು ಟನ್ ಬರ ಖರ್ಚು ಬರ್ತೈತೆ ಅಂತೇಳಿ ಗೌರ್ಮೆಂಟ್ ವರದಿ ಕಳ್ಸ್ಯಾರ.
ಸರ್ ಒಂದು
ಎಲ್ಲ ಲೆಕ್ಕಾಚಾರ, ಯಾಕಂದ್ರೆ ಇದು ಗೊಬ್ಬರ, ಡೀಸೆಲ್, ನಮ್ಮ ಕೂಲಿ, ನಾವು ದಿನ ದಿನದ ಕೆಲಸ ಮಾಡ್ತಕ್ಕಂತ ಎಲ್ಲ ವ್ಯಾಲ್ಯೂಯೇಷನ್, ಇವೆಲ್ಲ ಲೆಕ್ಕಾಚಾರ ಹಾಕಿ ವರದಿ ಕಳ್ಸ್ಯಾರ. ಮತ್ತ ಅದನ್ನ ನೋಡಿ ನಾವು ನಾಲ್ಕೂವರೆ ಸಾವಿರ ರೂಪಾಯಿ ಆದ್ರೂ ಕೊಟ್ರೆ ಪಾಡಪ್ಪ ಅಂತೇಳಿ ಕೇಳಾತಿದ್ದು.
ಹ್ಞೂ ಸರ್. ಹೊನ್ನಾಳಿ ಸರ್ ಇವರು
ತಪ್ಪೇನೇನ್ ತಪ್ಪೇನಿಲ್ಲ, ಹೌದಿಲ್ಲ? ಮತ್ ಖರ್ಚು ಬೀಳಾಕ ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರದ ಏಳ್ನೂರು ಬಂದಾಗ ನಾವು ನಾಲ್ಕೂವರೆ ಸಾವಿರ ಕಬ್ಬಿಣ ಬಿಲ್ ಕೇಳಿಲ್ಲ ಅಂದ್ರ ಅದಕ್ಕೆ ಮರ್ಯಾದೆ ಏನಿರ್ತೈತಿ? ಆ ವಿಚಾರಕ್ಕಾಗಿ ಕೇಳಾತಿದ್ದು.